ಇಂಡಿಗೋ ವಿಮಾನದಲ್ಲಿ ಪೈಲಟ್ಗಳ ಕೊರತೆ ಎದ್ದು ಕಾಣಿಸ್ತಾ ಇದೆ. ಇವತ್ತು 170 ಇಂಡಿಗೋ ವಿಮಾನಗಳ ಸಂಚಾರ ರದ್ದಾಗಿದೆ. ಬೆಂಗಳೂರು, ಮುಂಬೈ, ಹೈದರಾಬಾದ್, ದೆಹಲಿ, ಜೈಪುರ್ ಸೇರಿದಂತೆ ಹಲವೆಡೆಯಿಂದ ಹೊರಡಬೇಕಿದ್ದಂಥ ವಿಮಾನಗಳು ರದ್ದಾಗಿವೆ. ಕಾರಣ ವಿಮಾನದಲ್ಲಿ ಪೈಲಟ್ಗಳ ಕೊರತೆ ಇದೆ. 170 ಇಂಡಿಗೋ ವಿಮಾನಗಳ ಸಂಚಾರ ರದ್ದಾಗಿದೆ. ಅದು ಬೆಂಗಳೂರು ಇರ್ಬೋದು, ಮುಂಬೈ, ಹೈದರಾಬಾದ್, ದೆಹಲಿಯಿಂದ ಹೊರಡಬೇಕಿದ್ದಂಥ ಹಲವು ವಿಮಾನಗಳು ಈಗ ರದ್ದಾಗಿರೋದು. ವಿಮಾನಗಳು ಇಲ್ಲದೆ ಪ್ರಯಾಣಿಕರು ಪರದಾಡ್ತಿದ್ದಾರೆ. ವಿಮಾನಗಳ ಹಾರಾಟ ಇಲ್ಲದೆ ವಿಮಾನ ನಿಲ್ದಾಣಗಳಲ್ಲಿ ಸಿಬ್ಬಂದಿ ಪ್ರಯಾಣಿಕರ ಮಧ್ಯೆ ಗಲಾಟೆಯೂ ನಡೆದಿದೆ. ರಾತ್ರಿಯಿಂದ ವಿಮಾನ ನಿಲ್ದಾಣಗಳಲ್ಲೇ ಜನರು ಕಾಯ್ತಿದ್ದಾರೆ. ಆದರೆ ಫ್ಲೈಟ್ಗಳು ಟೇಕ್ ಆಫ್ ಆಗ್ತಿಲ್ಲ. ಕಾರಣ ಅಲ್ಲಿ ಪೈಲಟ್ ಕೊರತೆ ಇದೆ. ದೆಹಲಿ 38, ಬೆಂಗಳೂರು 42 ಇಂಡಿಗೋ ವಿಮಾನಗಳ ರದ್ದು ಆಗಿದೆ. ಇನ್ನು 33 ಇಂಡಿಗೋ ವಿಮಾನಗಳು ರದ್ದಾಗಿರೋದ್ರಿಂದ ಹೈದರಾಬಾದ್ನಲ್ಲೂ ಕೂಡ 19, ಅಹಮದಾಬಾದ್ನಲ್ಲಿ 25, ಎಲ್ಲೆಲ್ಲಿ ಎಷ್ಟೆಷ್ಟು ವಿಮಾನಗಳು ಹಾರಾಟ ಇಲ್ಲ ಅಂತ. ಇಂದೋರ್ 11, ಕೋಲ್ಕತ್ತಾ 10, ಸೂರತ್ನಲ್ಲಿ 8 ವಿಮಾನ ರದ್ದಾಗಿದೆ. ಹೀಗಾಗಿ ಪ್ರಯಾಣಿಕರು ಅಲ್ಲೇ ಇದ್ದಂಥವ್ರು, ಏರ್ಪೋರ್ಟ್ನಲ್ಲೇ ಇದ್ದವರು ರಾತ್ರಿಯಿಂದ ಕೂಡ ಪರದಾಡ್ತಿದ್ದಾರೆ. ನಾಳೆ ಇನ್ನೂ ಹೆಚ್ಚಿನ ವಿಮಾನಗಳ ಹಾರಾಟ ರದ್ದಾಗುವ ಸಾಧ್ಯತೆ ಇದೆ. ನವೆಂಬರ್ನಲ್ಲಿ ಇಂಡಿಗೋ 1232 ವಿಮಾನಗಳ ಹಾರಾಟ ರದ್ದಾಗುವಂಥ ಸಾಧ್ಯತೆ ಇತ್ತು. ಈಗ ಸದ್ಯ ಇದಿನ್ನೂ ಕೂಡ ಜಲಕ್ಕಷ್ಟೇ, ಇನ್ನೂ ಕೆಲವೊಂದು ವಿಮಾನಗಳ ಹಾರಾಟ ರದ್ದಾಗಬಹುದು. ಕಾರಣ ಕೇಳಿ ಇಂಡಿಗೋ ಏರ್ಲೈನ್ಸ್ಗೆ ಕೇಂದ್ರ ನೋಟಿಸ್ ಅನ್ನು ಕೂಡ ಜಾರಿ ಮಾಡ್ತಾ ಇದೆ. ಪೈಲಟ್ಗಳ ಕೊರತೆ ಯಾಕೆ ಅಂತ ನಾವು ಕಾರಣ ನೋಡೋದಾದ್ರೆ, ಪೈಲಟ್ ಕೆಲಸದ ಅವಧಿ ಕಡಿತದಿಂದ ವಿಮಾನಗಳ ವ್ಯತ್ಯಯ ಆಗಿದೆ. ಪೈಲಟ್ಗಳಿಗೆ ವಿಶ್ರಾಂತಿ ಕೊಟ್ಟು ಅಪಘಾತ ಇಳಿಕೆಗೂ ಪ್ಲಾನ್ ಮಾಡಿಕೊಂಡಿದ್ದಾರೆ. ಜೊತೆಗೆ ಸಂಭವಿಸಬಹುದಾದಂಥ ಅನಾಹುತ ಅಪಘಾತ ಕಡಿಮೆಗೊಳಿಸುವ ಉದ್ದೇಶ ಕೂಡ ಇದೆ.
अधिकारी उपस्थित नहीं है,
चले गए वो तो यहाँ पे जो थे वो चले गए।
तो अब आप क्या चाहते हैं, आप क्या करेंगे अब?
इनकी बातों पे सर जरा भी भरोसा नहीं है, हर बात पे ये गोलमोल जवाब दे रहे हैं।
आप एयरपोर्ट कितने बजे आ चुके थे शाम को?
7 o'clock से I am staying here, waiting here for the flight.
अच्छा, ठीक है, ठीक।
8 o'clock की फ्लाइट को आपने 12:40 कर दिया है। ऊपर से
तो अधिकारियों के क्या जवाब है, क्या उनके जवाब से आप संतुष्ट हैं?
उनके हिसाब से ना सेफ्टी कंसर्न्स है, ना कोई स्टे प्रोवाइड कर रहे हैं, ना कोई एस्टिमेटेड फ्लाइट डिटेल्स है। We are just waiting.
Sir, इनका फ्लाइट इसलिए डिले हुआ क्योंकि इनका कैप्टन ही नहीं आया उड़ाने के लिए फ्लाइट।
तो कोई यहाँ जिम्मेदार अधिकारी? मेरे क्या है, फादर इन लॉ की तबीयत सीरियस है, शायद उनका अंतिम समय भी आ सकता है, लेकिन मैं कुछ नहीं कर सकता। फ्लाइट कैंसिल होगी तो देखेंगे जो होगा।
जवाब ही नहीं दे दिया आपने, इनको
15 मिनट तक खड़ी रहेगी, बोला
सर ये वही हो रहा है, इनके बस का कुछ नहीं है बॉस।
ये नया
सर इतने बड़े एयरपोर्ट में नहीं होगा इनका क्या?
डिपार्चर टाइम
हमें कोई नोटिफिकेशन नहीं आया।
लंकावी कोई वेट नहीं कर रही।
मैडम कैसे रिटर्न में लिख के दो, रिटर्न में लिख के दो आप। आपके सीनियर ने वहाँ पे बैठ के हो गया काम।
दिल्ली टू मुंबई वाली कब We just need to know that.
आपने अभी पहले 4 बजे कर दिया, 3 बजे कर दिया, 2 बजे कर दिया। आज यहाँ पे कोई प्रॉब्लम हो जाए, कुछ प्रॉब्लम हो जाए तो कौन देखेगा उसको?
मैडम से क्या
हमें तो कुछ जवाब ही नहीं दे दिया आपने, इनको
कुछ नहीं कर रही तो 15 मिनट तक खड़ी रहेगी, बोला
सर ये वही हो रहा है, इनके बस का कुछ नहीं है बॉस।
ये नया
सर इतने बड़े एयरपोर्ट में नहीं होगा इनका क्या?
35 फ्लाइट कैंसिल है, 35 फ्लाइट
क्या कैंसिल है तो आपको बताया कौन? कैंसिल तो है, उसको हमको पता है।
चलो पीछे लाइन में।
ನೋಡಿ, ಪ್ರಯಾಣಿಕರು ಹಾಗೂ ಅಲ್ಲಿ ಏರ್ಪೋರ್ಟ್ನ ಸಿಬ್ಬಂದಿ ನಡುವೆ ಆಗ್ತಿರುವಂತಹ ಮಾತಿನ ಚಕಮಕಿ ಗಲಾಟೆಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಇಲ್ಲಿ ಕೇಂದ್ರ ಸರ್ಕಾರ ಕೆಲವೊಂದು ನಿಯಮಗಳನ್ನ ಬದಲಾವಣೆ ಮಾಡಿದೆ. ಅದು ನವೆಂಬರ್ 1ನೇ ತಾರೀಕಿನಿಂದ ಜಾರಿಯಾಗಿದೆ. ಏನ್ ನಿಯಮ ಅಂತ ನಾವು ನೋಡೋದಾದ್ರೆ, ಪೈಲಟ್ ಕೆಲಸದ ಅವಧಿ ಕಡಿತದಿಂದ ಇಲ್ಲಿ ವಿಮಾನಗಳ ವ್ಯತ್ಯಯ ಆಗ್ತಾ ಇದೆ. ಪೈಲಟ್ಗಳಿಗೆ ವಿಶ್ರಾಂತಿ ಕೊಟ್ಟು ಅಪಘಾತ ಇಳಿಕೆಗೆ ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ ನಿಜ. ಆದರೆ ಇಲ್ಲಿ ಅಲ್ಲಿ ಸಿಬ್ಬಂದಿ ಕೊರತೆ ಇದೆ, ಪೈಲಟ್ಗಳ ಕೊರತೆ ಇದೆ. ಅದಕ್ಕೆ ಇವರು ಸರಿಯಾದಂಥ ಕ್ರಮ ತೆಗೆದುಕೊಂಡಿಲ್ಲ. ಮುಂದೆ ಸಂಭವಿಸಬಹುದಾದ ಅಪಘಾತ ಕಡಿಮೆಗೊಳಿಸುವಂಥ ಉದ್ದೇಶ ಕರೆಕ್ಟ್ ಆಗಿದೆ, ಅದರಲ್ಲಿ ಸರಿಯಾಗಿ ಮ್ಯಾನೇಜ್ಮೆಂಟ್ ಆಗ್ತಾ ಇಲ್ಲ. ನವೆಂಬರ್ 1ನೇ ತಾರೀಕಿನಿಂದ ವಿಮಾನದ ಕೆಲಸದ ಸಮಯದ ಮಿತಿ ನಿಯಮ ಜಾರಿಯಾಗಿದೆ. ನಿಯಮದ ಪ್ರಕಾರ ಈಗ ಸಿಬ್ಬಂದಿ ಒಂದು ದಿನಕ್ಕೆ 8 ತಾಸು ಕೆಲಸ ಮಾಡಬೇಕು. ಅಂದರೆ ಒಬ್ಬ ಪೈಲಟ್ ಒಂದು ವಾರಕ್ಕೆ 35 ಗಂಟೆ ಕೆಲಸ.
ತಿಂಗಳಿಗೆ 125 ಗಂಟೆ, ವರ್ಷಕ್ಕೆ 1000 ಗಂಟೆ ಮಾತ್ರ ಹಾರಾಟವನ್ನ ಮಾಡಬೇಕು, ಪೈಲಟ್ ಆಗಿ ಕೆಲಸ ಮಾಡಬೇಕು. ಈ ಹಿಂದೆ ರಾತ್ರಿ ವೇಳೆ ಒಬ್ಬ ಪೈಲಟ್ 6 ವಿಮಾನಗಳನ್ನ ಲ್ಯಾಂಡ್ ಮಾಡಬಹುದಾಗಿತ್ತು. ಆದ್ರೆ ಈಗ 6 ವಿಮಾನಗಳ ಬದಲಿಗೆ ಅದು 2ಕ್ಕೆ ಇಳಿಕೆ ಆಗಿದೆ. ಹೀಗಾಗಿ ರಾತ್ರಿ ವೇಳೆ ಹೆಚ್ಚು ವಿಮಾನವನ್ನ ಹಾರಾಟ ಮಾಡೋದಕ್ಕೆ ಪೈಲಟ್ಗಳಿಲ್ಲ. ಪೈಲಟ್ ಕೊರತೆಯಿಂದ ವಿಮಾನ ರದ್ದಾಗಿವೆ, ವಿಳಂಬಕ್ಕೆ ಕಾರಣ ಇದೆ ಈಗ. ಜೊತೆಗೆ ಕೆಲವೊಂದು ಪೈಲಟ್ ಇಲ್ಲದೆ ಇರೋದ್ರಿಂದ ಸಮಯವೂ ಕೂಡ ಹೆಚ್ಚು ಕಮ್ಮಿ ಆಗ್ತಾ ಇದೆ. ಈಗ ಪ್ರಯಾಣಿಕರಿಗೆ ಏನು ಟೈಮಿಂಗ್ಸ್ ಕೊಟ್ಟಿರ್ತಾರೋ ಆ ಟೈಮ್ಗೆ ಹಾರಾಟ ಆಗ್ತಾ ಇಲ್ಲ ಫ್ಲೈಟ್ಗಳು. ಇನ್ನು ಪೈಲಟ್ ಕೊರತೆ ಅಷ್ಟೇ ಅಲ್ಲದೆ ಚೆಕ್ ಇನ್ ಸಮಸ್ಯೆಯೂ ಕೂಡ ಇಲ್ಲಿ ಎದುರಾಗ್ತಾ ಇದೆ. ಟೋಟಲ್ ಆಗಿ ಇಲ್ಲಿ ಸಿಬ್ಬಂದಿ ಕೊರತೆ ಎದ್ದು ಕಾಣಿಸ್ತಾ ಇದೆ. ಫ್ಲೈಟಲ್ಲಿ ಇರುವಂಥ ಪೈಲಟ್ಗಳಿಗೆ ಈಗ 8 ಅವರ್ಸ್ ಕೆಲಸ ಅಂತ ಮಾಡಿದ್ದಾರೆ ದಿನಕ್ಕೆ, ವರ್ಷಕ್ಕಿಷ್ಟು, ಒಂದು ವಾರಕ್ಕಿಷ್ಟು ಅಂತ. ಅದನ್ನು ಮೇಂಟೈನ್ ಮಾಡಬೇಕು ಅಂತ ಅಂದರೆ ಇಲ್ಲಿ ಮತ್ತಷ್ಟು ಪೈಲಟ್ಗಳನ್ನು ತೆಗೆದುಕೊಳ್ಬೇಕಾಗುತ್ತೆ. ಪೈಲಟ್ಗಳನ್ನು ನೇಮಕಾತಿ ಮಾಡ್ಕೊಳ್ಳೋಕ್ಕೂ ಮುಂಚೆನೇ ಇವರು ಇದೆಲ್ಲ ನಿಯಮವನ್ನು ಜಾರಿಗೊಳಿಸಿರೋದ್ರಿಂದ ಪ್ರಯಾಣಿಕರಿಗೆ ದೊಡ್ಡ ಸಮಸ್ಯೆ ಎದುರಾಗ್ತಾ ಇದೆ. ಹೀಗಾಗಿ ಇಲ್ಲಿ ಜಗಳ ಆಗಿದೆ.